ಉತ್ತರ ಕರ್ನಾಟಕ ರೆಸಿಪಿ ನೋಡಾಕತ್ತಿರೋರಿಗೆಲ್ಲ ನಮಸ್ಕಾರ ರೀ. ಇವತ್ತಿನ ಸ್ಪೆಷಲ್ ಏನಂದ್ರೆ ರೀ, ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾ ಇದೀನಿ ರೀ. ಹೆಂಗೆ ಮಾಡೋದಂತ ನೋಡೋಣ ಬನ್ನಿ. ನೋಡ್ರಿ, ಇದು ಕಡ್ಲಿ ಹಿಟ್ಟು ತೊಗೊಂಡೇನಿ ರೀ. ನಮ್ಮ ಕಡೆ ಕಡ್ಲಿ ಹಿಟ್ಟು ರೀ ಇದು, ನಮ್ಮ ಕಡೆ ಬಿಜಾಪುರ ಕಡೆ ರೀ ಇದು ಕಡ್ಲಿ ಹಿಟ್ಟು. ಅದಕ್ಕೀಗ ಉಪ್ಪು ಹಾಕ್ತೀನಿ ರೀ. ಫಸ್ಟ್ ಒಂದು ಸ್ಪೂನು ಉಪ್ಪು ಹಾಕ್ತೀನಿ ನೋಡ್ರಿ ಇಷ್ಟು. ಇನ್ನೊಂದು ಸ್ವಲ್ಪ ಹಾಕ್ತೀನಿ ರೀ. ಇವಾಗ ಅಜ್ವಾನ್ ಹಾಕ್ತೀನಿ ರೀ. ಅಜ್ವಾನ್ ನೋಡ್ರಿ, ಹಿಂಗೆ ಕೈಲೇ ತಿಕ್ಕಿ ಹಾಕ್ಬೇಕ್ರಿ. ನಾನು ಇಷ್ಟು ಅಜ್ವಾನ್ ತೊಗೊಂಡಿದ್ದೀನಿ ರೀ. ಇದನ್ನೇನದ ಹಿಂಗೆ ಕೈಲೇ ತಿಕ್ಕಿ ಹಾಕೋಬೇಕು ನೋಡ್ರಿ. ಈ ಥರ ಹಾಕ್ಬೇಕ್ರಿ ಅಜ್ವಾನ್. ಇದು ನೋಡ್ರಿ ಅಡುಗೆ ಸೋಡಾ ಪುಡಿ ರೀ. ಇದು ಸೋಡಾ ಪುಡಿ ಹಾಕೋತೀನಿ ರೀ. ಇಷ್ಟು ಸೋಡಾ ಪುಡಿ ಹಾಕ್ತಾ ಇದ್ದೀನಿ ರೀ. ಇದಕ್ಕೆ ಬೇರೆ ಏನು ಹಾಕಲ್ಲ ರೀ ನಾನು. ಮೆಣಸಿನ್ಕಾಯಿ ಬಜ್ಜಿ ಅಂದ್ರೆ ಇಷ್ಟು ಹಾಕಿ ಇವಾಗ ನೋಡ್ರಿ ನಾನು ಇದ್ರಲ್ಲೇ ಕಲಿಸ್ತಾ ಇದ್ದೀನಿ ಇಷ್ಟು. ಬೇರೆ ಏನಿಲ್ಲ ರೀ, ಅಜ್ವಾನ, ಸೋಡಾ ಪುಡಿ, ಉಪ್ಪು, ಇಷ್ಟು ಕಡ್ಲಿ ಹಿಟ್ಟಾದ್ರೆ ಸಾಕ್ರಿ ಇದು ಮೆಣಸಿನ್ಕಾಯಿ ಬಜ್ಜಿಗೆ. ನಮ್ಮ ಕಡೆ ಹಿಂಗೆ ಮಾಡ್ತೇವೆ ನಾವು ನೋಡ್ರಿ. ಇದು ನಮ್ಮ ಕಡೆ ಹಿಟ್ಟಂದ್ರೆ ಸ್ವಲ್ಪ ಜಾಸ್ತಿ ಸಣ್ಣ ಚೆನ್ನಾಗಿರ್ತದೆ ರೀ, ಜಿಗುಟು ಜಾಸ್ತಿ ರೀ ಇದು. ಈ ಥರ ಕಲಸ್ಬೇಕ್ರಿ ಇದನ್ನು. ನೀರು ಹಾಕಿ ಹಾಕಿ ಚಂದ ಸ್ವಲ್ಪ ಗಟ್ಟಿನೇ ಇರ್ಬೇಕ್ರಿ ಇದು ಹಿಟ್ಟ. ನೋಡ್ರಿ, ಈ ಥರ ನಾನು ಹಿಟ್ಟು ಕಲಸಿದ್ದೀನಿ ರೀ. ಅಷ್ಟು ಜಾಸ್ತಿ ಅಳಕ್ಕೂ ಇರಬಾರ್ದ್ರಿ, ಗಟ್ಟಿನೂ ಇರಬಾರ್ದು, ಸ್ವಲ್ಪ ಈ ಥರ ಇರ್ಬೇಕು ನೋಡ್ರಿ. ಅಂದ್ರೆ ಮೆಣಸಿನಕಾಯಿ ಸೋಡಾ ಪುಡಿ ಹಾಕಿದ್ರಲ್ರಿ, ಸ್ವಲ್ಪ ಎಣ್ಣೆ ಎಣ್ಣೆನೂ ಆಗೋದಿಲ್ಲ ರೀ ಬಜ್ಜಿ, ಚೆನ್ನಾಗಿ ಮೆತ್ತಗೆ ಉಬ್ಬಿ ಬರ್ತಾವೆ ರೀ ನೋಡ್ರಿ. ಮೆಣಸಿನ್ಕಾಯಿ ಬಜ್ಜಿಗೆ ಈ ಥರ ಇರ್ಬೇಕು ರೀ. ಈಗ ನೋಡ್ರಿ, ಈ ಥರ ನಾದ್ಬೇಕ್ರಿ ಇದು. ನೋಡಿದ್ರಲ್ಲ, ಈ ಥರನೇ ನೋಡ್ರಿ. ನೋಡ್ರಿ, ಎಣ್ಣೆ ಕಾಯ್ಲಕ್ಕೆ ಇಟ್ಟಿದ್ದೀನಿ ರೀ. ಎಣ್ಣೆ ಕಾಯ್ದದ ಮೆಣಸಿನ್ಕಾಯಿ ಅಂದ್ರೆ ನಾ ಈ ಥರ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ ನೋಡ್ರಿ. ಈ ಮೆಣಸಿನ್ಕಾಯಿ ಹಿಂಗೆ ತುಂಬ ತೆಗೆದು ಇದ್ದೀನಿ ರೀ. ಮುಂದಿನ ಚೂಟ್ ಇಟ್ಟಿದ್ದೀನಿ ರೀ. ಚೂಟ್ ಕಿಶಂತ್ರ ತೊಗೊಂಡಿದ್ದೀನಿ ನೋಡ್ರಿ. ಈ ಥರನ ಮೆಣಸಿನ್ಕಾಯಿ ತೊಗೊಂಡಿನಿ ನಾನು. ಸ್ವಲ್ಪ ದೊಡ್ಡ ಸ್ವಲ್ಪ ಉದ್ದ ನಮ್ಮ ಕಡೆ ಮೆಣಸಿನ್ಕಾಯಿ ಸಿಗಲಿಲ್ಲ ರೀ ನಮ್ಗೆ, ಅದಕ್ಕೆ ಇವು ಸಿಕ್ಕವ್ರಿ, ಇದನ್ನ ತೊಗೊಂಡಿದ್ದೀನಿ. ಇವಾಗ ಎಣ್ಣೆ ಕಾಯ್ದಿದ್ದ ಬಜ್ಜಿ ಹಾಕ್ತೀನಿ ನೋಡ್ರಿ. ನೋಡ್ರಿ, ಈ ಥರ ಹಿಂಗೆ ಹಾಕ್ಬೇಕ್ರಿ. ಇದನ್ನ ಹೊಳ್ಸಿ ಹಾಕ್ತೀನಿ ರೀ. ನೋಡ್ರಿ, ಇವಾಗ ಹಿಂಗೆ ಹೊಳ್ಸಿ ಹಾಕ್ಬೇಕ್ರಿ ಇದನ್ನ.
ನೋಡ್ರಿ, ನಮ್ಮ ಕಡೆ ಅಂದ್ರೆ ಇದೇ ಥರನ ಮಾಡ್ತೇವೆ ನೋಡ್ರಿ ಬಜ್ಜಿ. ಮೆಣಸಿನ್ಕಾಯಿ ಬಜ್ಜಿ ತುಂಬ ಚೆನ್ನಾಗಿರ್ತಾರೆ. ನಾನು ಬೇರೆ ಏನು ಖಾರ ಅದು ಇದು ಜೀರಿಗೆ ಏನು ಹಾಕಿಲ್ಲ ರೀ. ನಾವು ಇಷ್ಟ ಹಾಕಿದ್ರೆ ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತದೆ ರೀ ಬಜ್ಜಿ ಮೆಣಸಿನ್ಕಾಯಿ. ನೋಡಿದ್ರಲ್ಲ, ಈ ಥರ ಚೆನ್ನಾಗಿ ಆಗಿದೆ ರೀ. ಒತ್ತಗಿತೆ ನೋಡ್ರಿ. ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಇನ್ನೊಂದು ನೋಡ್ರಿ, ನಾನು ಮತ್ತೆ ಹಾಕ್ತಾ ಇದ್ದೀನಿ ರೀ. ಇನ್ನೊಂದು ಸರಿ ಹಾಕಿ ತೋರಿಸ್ತೀನಿ ರೀ ಹೆಂಗಂತ ನೋಡಿ. ಮೆಣಸಿನ್ಕಾಯಿ ಸ್ವಲ್ಪ ಖಾರ ಕಡಿಮೆ ಇದ್ದರೆ ಮೆಣಸಿನ್ಕಾಯಿ ಜೊತೆನೇ ತಿನ್ಬೋದು. ಮೆಣಸಿನ್ಕಾಯಿ ಕಡ್ಕೊಂಡು ಖಾರ ಇದ್ದರೆ ಮೆಣಸಿನ್ಕಾಯಿ ತೆಗೆದು ತಿನ್ಬೇಕ್ರಿ ಬಜ್ಜಿ ಉಕ್ಕರ್ನ. ಖಾರ ತಿನ್ನೋರು ಮೆಣಸಿನ್ಕಾಯಿ ಜೊತೆನೇ ತಿಂತಾರೆ ಬಜ್ಜಿ, ಇಲ್ಲಾಂದ್ರೆ ತೆಗೆದು ತಿನ್ಬೇಕ್ರಿ. ನೋಡಿದ್ರಲ್ರಿ, ಈ ಥರ ಮಾಡಿದ್ ನೋಡ್ರಿ ಬಜ್ಜಿ ಚೆನ್ನಾಗಾಗಿದೆ. ಇಲ್ಲಿ ನೋಡಿದ್ರೆ ತುಂಬ ಅಂದ್ರೆ ತುಂಬ ಚೆನ್ನಾಗಿರ್ತಾರೆ ಮೆಣಸಿನ್ಕಾಯಿ ಬಜ್ಜಿ ಅಂತೂ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ರಿ, ಒಂದು ಬಜ್ಜಿ ತಿಂದು ತೋರಿಸ್ತೀನಿ ಹೆಂಗೆ ಬರ್ತೀವಿ ಅಂತ. ಇಲ್ಲಿ ನೋಡ್ರಿ, ಈ ಥರನೇ ಇದೆ ನೋಡ್ರಿ. ತುಂಬ ತುಂಬ ಚೆನ್ನಾಗಿರ್ತಾವ್ರಿ. ನೀವು ಇದೇ ಥರನ ಒಂದು ಸಾರಿ ಮಾಡಿ ನೋಡ್ರಿ. ತುಂಬ ಅಂದ್ರೆ ತುಂಬ ಚೆನ್ನಾಗಿದೆ ಮೆಣಸಿನ್ಕಾಯಿ ಬಜ್ಜಿ. ಟೇಸ್ಟ್ ಅಂತೂ ಅಷ್ಟು ಚೆನ್ನಾಗಿದೆ ರೀ.